ಜಿಕೆ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಇಲ್ಲಿ ಪ್ರಭಾವ ಎಂಬುದೇನಿಲ್ಲ ಸಿಕ್ಕು. ಈ ಇಪ್ಪತ್ತ್ ಮೂರು ಪ್ಲಸ್ ಐದು ಇಪ್ಪತ್ತೆಂಟು ಸದಸ್ಯರ ಪ್ರಭಾವನೇ ಒಂದು ಪ್ರಭಾವ ನಮಗೆ. ಬೇರೆ ಪ್ರಭಾವ ನಾವು ನೋ ರಾಜಕೀಯ ಹೊರಗಿನಿಂದ ಯಾರು ಪ್ರೆಷರ್ ಬಂದ್ರು ಕೂಡ ನಾವು ಯಾರು ಕೇರ್ ಮಾಡೋ ಅಂತಾರಲ್ಲ. ಇಪ್ಪತ್ತು
ಅಲ್ಲಿ ನಮ್ಮ ಹಿರಿಯ ತಾಯಿ ತಂದೆಗಳು ತೀರ್ಕೊಂಡು ಹೋದ್ರೆ ಅಲ್ಲಿ ಕುತ್ಕೊಂಡು ಸುಂದರವಾಗಿದ್ರೆ ಪ್ರಾರ್ಥನೆ ಮಾಡ್ಬೇಕು. ನಮಗೋಸ್ಕರ ತಾಯಿ ತಂದೆ ಬೆಳೆಸಿರ್ತಾರ, ಕಷ್ಟಪಡ್ತಾರ. ಹಂಗ ಮಶಾನದಾಗ ಹೋಗಿ ಬರೋದಲ್ಲ. ನಮ್ಮ ಹುಟ್ಟು ಸಾವಿನ ಬಗ್ಗೆ ಏನು ನಮ್ಮ ನಮಗೆ ಬೆಳೆಸಿರ್ತಾರಲ್ಲ, ಹೋಗಿ ಕಣ್ಣ ನೀರು ತೆಗೆದು ಅವರು ಇಲ್ಲಿ ಬೆಳ್ಕೋಬೇಕು, ಸುಂದರವಾಗಿರ್ಬೇಕಂತ ಹನುಮಂತಪ್ಪ ಹೇಳಿದಂದ್ರೆ, ಹನುಮಂತಪ್ಪರಾಗ್ಲಿ ನಾನಾಗಿ ಹೋದಾಗ ಆ ಖುಷಿ ನೋಡಿ ಮತ್ತೆ ಹನುಮಂತಪ್ಪರ ಎದ್ದು ಕುಂದಿರ್ಬೇಕು. ಸತ್ತ ಯಾಕಂದ್ರೆ ಸ್ವಲ್ಪ ಆಸ್ತಿ ಜಾಸ್ತಿ ಮಾಡಿದ್ದಾರೆ. ಸತ್ತು ಮತ್ತೆ ನಾವೆಲ್ಲ ಗಾಬರಿ ಆಗ್ಬೇಕು, ಏನಪ್ಪಾ ಈ ದುಷ್ಟ. ಆ ಸಂತೋಷದ ಒಂದು ಸೌಂದರ್ಯ ನೋಡಿ, ಸೌಂದರ್ಯ ನೋಡಿ ಏನ್ ಮಾಡ್ಬೇಕು ಅವರು, ಮತ್ತೆ ಎದ್ದು ಕುಂದಿರ್ಬೇಕು. ಅಂತ ಒಂದು ಸುಂದರವಾದ ಸಾಮ್ರಾಜ್ಯ ಆಗ್ಲಿ, ಅವ್ರ ಕನಸು ನನಸಾಗ್ಲಿ. ಪ್ಲೀಸ್, ನಾನು ನನ್ನ ಎದುರಾಳಿ ನೀನೆ, ನೀನ್ ಅಡ್ಡ ಬರ, ನೀನ್ ನೀನ್ ಅಡ್ಡ ಬರ್ಬೇಡ. ಈಗ ನಾನು ಮೊದ್ಲೇ ಹೇಳಿನ, ದಯವಿಟ್ಟು ಪ್ಲೀಸ್ ನನ್ನ ತಾಯಿ ಮಾತಾಡ್ತಾರೆ ಅಡ್ಡ ಬರ್ಬೇಡಪ್ಪ, ನನ್ ವಯಸ್ಸು ಕಮ್ಮಿ, ಜ್ಞಾಪಕ ಶಕ್ತಿ ಕಮ್ಮಿ, ಮರ್ತೋಗ್ತೀನಿ ಅಂತ ಹೇಳಿ ದಯವಿಟ್ಟು ಅಡ್ಡ ಬರ್ಬೇಡ. ಹನುಮಂತಪ್ಪರು ಹೇಳಿದ್ರು, ಅಧ್ಯಕ್ಷರೇ ತಾವು ದಯವಿಟ್ಟು ಡಿ ಸಿ ಹತ್ರ ಕರ್ಕೊಂಡು ಹೋದ್ರೆ ಅದಕ್ಕೆ ಎಲ್ಲರಿಗೆ ಒಂದು ತೀರ್ಮಾನ ತಗೊಂಡು ಕರ್ಕೊಂಡು ಹೋದ್ರಿ.
ಇಂಟಿಮೇಷನ್ ಕೊಡ್ರಿ, ಟೈಮಿಂಗ್ ಕೊಡ್ರಿ, ಆ ಟೈಮಿಂಗ್ ಕರೆಕ್ಟ್ ಆಗಿ ಅವ್ರು ಬರ್ತಾರೆ, ಅಟೆಂಡ್ ಆಗ್ತಾರೆ. ಡಿ ಸಿ ಹತ್ರ ಹೋದ್ರೆ ಸಿ ಎಂ ಸಿ ಎಂ ಹತ್ರ ಬಿಟ್ಟಿರಿ ಇವತ್ತು ಹೇಳಿ ಲೆಕ್ಕ. ಸಿ ಎಂ ಹತ್ರ ಹೋದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ತಗೋರಿ, ನಿಯೋಗ ತಗೊಂಡೋಗ್ರಿ. ಇನ್ನ ಮಾಡೋ ಕೆಲಸಗಳು ಜಗ್ಗಿದಾವ. ಅಜೀಜುಲ್ಲಾ ಬಾಯಿ ಹೇಳಿದ್ರು ಬಹಳ ಚೆನ್ನಾಗಿ ಹನುಮಂತಪ್ಪರು ಇದಾಗ್ಯಾರ ಅಂತೇಳಿ. ಪಾಪ ಏ ತಡಿ ಒಂದ್ ನಿಮಿಷ, ಒಂದ್ ನಿಮಿಷ ಬೈ. ಈಗ ಅವರು ಅಧ್ಯಕ್ಷ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಹಳೆ ಗುಜರಿತ್ತು, ಇಲ್ಲಿ ತಾವು ಇನ್ನೂ ಗೊತ್ತಿಲ್ಲ. ಆ ಇಲ್ಲೇ ಬಸವೇಶ್ವರ ವೃತ್ತದಲ್ಲಿ ಇದ್ರು ಪಾಪ. ಈಗ ಯಾವ ಮೂಲೆಗೆ ಹೋದ್ರು ಸಣ್ಣ ಪುಟ್ಟ ಗುಜರಿ ಅಂಗಡಿಯವರೆಲ್ಲ ಮನೆ ಮಕ್ಕಂಬಿಟ್ಟಾರ, ಯಾರ್ಯಾರು ಇಲ್ಲೇ ಇಲ್ಲ. ಎಲ್ಲ ಯಾವ ಮೂಲೆಗೆ ಹೋದ್ರು ಯಾವ ಬಾಡಿಗೆ ಹೋದ್ರು ಅವ್ರದೇ ಸಾಮ್ರಾಜ್ಯ. ಆ ಭಗವಂತ ಇನ್ನೂ ನೂರು ವರ್ಷ ಅವ್ರನ್ನ ಚೆನ್ನಾಗಿಡ್ಲಿ, ಒಳ್ಳೇದಾಗ್ಲಿ.
ಅನುದಾನ ಸರ್ಕಾರದಿಂದ ಬಿಡುಗಡೆ ಆಗ್ತೈತಿ. ಆ ಅನುದಾನವನ್ನ ಸಾರ್ವಜನಿಕವಾಗಿ ಮತ್ತು ಎಲ್ಲ ಒಂದು ವಿವಿಧ ಸಂಘ ಸಂಸ್ಥೆಗಳಾಗಿರ್ಲಿ, ಹಿರಿಯ ನಮ್ಮ ಸದಸ್ಯರು ಒಳಗೊಂಡಂತೆ ಎಲ್ಲ ಚಿಂತಕರು ಇರ್ತಾರೆ, ಕೆಲವೊಂದಿಷ್ಟು ಊರಿನ ಒಂದು ಗಣ್ಯ ವ್ಯಕ್ತಿಗಳು ಇರ್ತಾರೆ, ಶಾಸಕರನ್ನು ಒಳಗೊಂಡಂತೆ ಎಲ್ಲರನ್ನೂ ಒಂದು ಸಭೆ ಮಾಡಿ ಅವರ ಊರಿನ ಅಭಿವೃದ್ಧಿಗೆ ಕುಡಿಯುವ ನೀರಾಗಿರ್ಬೋದು, ಸ್ವಚ್ಛತೆ ಇರ್ಬೋದು, ಒಂದು ಶೌಚಾಲಯಕ್ಕಾಗಿರ್ಬೋದು, ಧಾರ್ಮಿಕ ಕ್ಷೇತ್ರಗಳಲ್ಲಾಗಿರ್ಬೋದು, ನಮ್ಮ ಪುರಸಭೆಯಿಂದ ನಮ್ಗೆ ಏನ್ ತೆರಿಗೆ ಸಂಗ್ರಹವಾಗ್ತೈತಿ ಮತ್ತು ಸರ್ಕಾರದಿಂದ ಏನು ನಮಗೆ ಅನುದಾನ ಬಿಡುಗಡೆ ಆಕೈತಿ, ಅದರಲ್ಲಿ ಯಾವ ರೀತಿ ನಾವು ಅಭಿವೃದ್ಧಿ ಪಡಿಸ್ಬೋದು ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಲಹೆ ಸೂಚನೆಗಳನ್ನ ಇತ್ತದ.
ಮೇಡಮ್, ಶೌಚಾಲಯ ಇದೆಯಲ್ಲ, ಅಲ್ಲಿ ಜಾಗ ಇಲ್ಲ ಅಂತ ಹೇಳ್ತಿದ್ರು ಮೇಡಮ್.
ಎಲ್ಲಾಗಿದೆ ಸರ್ ಅದು? ಎಲ್ಲಿ ರೋಡ್ ಎಲ್ಲಿಗೆ ನೀವು ಏನ್ ಮಾಡಿದ್ರಿ? ಬರೀ ಮಣ್ಣು ಹಾಕಿದ್ರಿ ಹೋದ್ರಿ. ನಾವು ರೋಡ್ ಮಾಡ್ಬೇಕು ಅಂತ ಹೇಳಿದ್ವಿ.
ಹಾಂ ಮೇಡಮ್, ಹಾಂ ಮೇಡಮ್, ಹೌದೌದು.
ಅದು ನಾವು ಯಾರ ಹೆಸರು ಹೇಳೋದಿಲ್ಲ. ಯಾರ್ದು ಅವ್ರ ಜಾಗ ಇದ್ರೆ ಅದು ಏನೈತೆ ಅದನ್ನ ಮಾಡಿ ಇದು ಮಾಡ್ರಿ.
ಈಗ ಟೆಂಪ್ರವರಿ ಮಾಡ್ಕೊಟ್ಟಿದ್ವಿ ಮೇಡಮ್.
ಎಲ್ಲಿ ತನಕ ಟೆಂಪ್ರವರಿ ಏನು ಮಾಡಿಲ್ಲ ನೀವು. ಬರೀ ಬಂದ್ರಿ, ಮಣ್ಣು ಸುರಿದ್ರಿ, ಹೋದ್ರಿ.
ಮಣ್ಣು ಶುರುವಾಗಿ ಹಾಕಿದ್ರು.
ನಾನು ಎರಡ್ ಸತಿ ಬಂದ್ ನೋಡಿದೀನಿ ನಾನು.
ಹೌದು ಮೇಡಮ್.
ಅದು ಅದ ಆ ತರ ಆಗಲ್ಲ. ಅದು ರೋಡ್ ಮಾಡ್ಬೇಕು ನೀವು ಅದನ್ನ.
ಮೇಡಮ್, ರೋಡ್ ಏನಾದ್ರು ಮಾಡಿದ್ರೆ ಅದು ಡೌನ್ ಅಲ್ಲಿ ಇದೆ, ಮಾಡಿದ್ರೆ ಪೂರ್ತಿ ಮನೆ ಅದ್ರ ಒಳಗೆ ಹೋಗುತ್ತೆ ಮೇಡಮ್.
ಅದಕ್ಕೆ ಏನಾಗುತ್ತೆ ಮಾಡಿ ಮಾಡ್ಬೇಕು ಸರ್ ಜನ.
ಓಕೆ.
ಇನ್ನೊಂದು ಸಾರ್ವಜನಿಕ ರುದ್ರಭೂಮಿ. ನಾವು ಬರೇ ಸತ್ ಮೇಲೆ ಅಷ್ಟೇ ಅದ್ರ ಬಗ್ಗೆ ವಿಚಾರ ಮಾಡ್ತೀವಿ ಅನ್ನೋ ಒಂದು ಹ್ಯಾಬಿಟ್ ನಲ್ಲಿ ಬಂದ್ಬಿಟ್ಟಿದ್ವಿ ಎಲ್ಲ.
ಇಲ್ಲ, ಅದು ಅನುದಾನದಲ್ಲಿ ಈಗ ಈಗ
ಲಾಸ್ಟ್ ಟೈಮ್ ಅನುದಾನದಲ್ಲಿ ಇದೆ. ಲಾಸ್ಟ್ ಟೈಮ್ ಅವ್ರು ಮೂರು ಮೂರು ತಿಂಗಳಾಯ್ತು, ಈಗ ನಾವು ಬರ್ತೀವಿ, ನೋಡ್ತೀವಿ, ಎಲ್ಲ ಕಡೆಗೆ ಸ್ಟಾರ್ಟ್ ಆಗಿದೆ.
ಆ ಕಡೆ ಮಾಡ್ತಾ ಇದ್ದಾರೆ.
ಈಗ ನಮ್ಮ ವಾರ್ಡ್ನಲ್ಲಿ ಸ್ಟಾರ್ಟ್ ಆಗ್ತಾ ಇಲ್ಲ.
ಸ್ಟಾರ್ಟ್ ಆಗಿದೆ, ಸ್ಟಾರ್ಟ್ ಆಗಿದೆ, ಸ್ಟಾರ್ಟ್ ಆಗಿದೆ, ಎಲ್ಲ ಕಡೆ ಆಗಿದೆ.
ಯಾಕೆ ನಮ್ಮ ವಾರ್ಡ್ನಲ್ಲಿ ಯಾಕೆ ಸ್ಟಾರ್ಟ್?
ಎಂ-
ಈಗ ನೀವು ಇಪ್ಪತ್ತೆಂಟು ಜನರನ್ನ ಕರ್ಕೊಂಡು ಹೋದ್ರೆ ಅದಕ್ಕೊಂದು ವೇಟೇಜ್ ಇರ್ತೈತಿ ಪಕ್ಷಾತೀತವಾಗಿ. ನೀವು ಸೆಲೆಕ್ಟೆಡ್ ಮೆಂಬರ್ಸ್ ಕರ್ಕೊಂಡು ಹೋದ್ರೆ ಅದಕ್ಕೆ ಬೆಲೆ ತೂಕ ಇರೋದಿಲ್ಲ.
ಎಮರ್ಜೆನ್ಸಿ ಆಯ್ತು, ನೆಕ್ಸ್ಟ್.
ಅಲ್ಲ, ಎಮರ್ಜೆನ್ಸಿ ಅದನ್ನ ಒಂದಿನ ಮುಂದೂಡಿ, ಏನು ದೊಡ್ಡ ಸಾಮ್ರಾಜ್ಯ ಏನು ಹೋಗೋದಿಲ್ಲ, ಒಂದಿನ ಮುಂದೂಡ್ರಿ, ಎಲ್ಲರನ್ನು ಕರ್ಕೊಂಡು ಹೋಗೋಣ, ಅದೊಂದು ಬೇರೆ ವಾತಾವರಣ ಇದೆ.
ಹಾ ಹಾ ಆಯ್ತು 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 ಆಯ್ತು. ನೆಕ್ಸ್ಟ್ ಎಲ್ಲ ನೆಕ್ಸ್ಟ್ ನೆಕ್ಸ್ಟ್ ಎಲ್ಲಾರು ಕೂಡ್ಕೊಂಡು ಹೋಗಂತ. ಓಕೆ.
ಆ ಪೈಪ್ ಲೈನ್ ಒಂದು ಬೋರ್ವೆಲ್ಗೆ ಕನೆಕ್ಟ್ ಐತೆ, ಅದೆಲ್ಲ ಓಪನ್ ಐತೆ. ಅವ್ರ ಹೆಸರು ದಯಾನಂದ್ ಗೌಡ್ರು. ಅದು ಕ್ಲೋಸ್ ಮಾಡಕ ಅಂತ ರಿಕ್ವೆಸ್ಟ್. ಹದಿನೈದನೇ ವಾರ್ಡ್.
ಹದಿನೈದನೇ ವಾರ್ಡ್.
ಪೈಪ್ ಲೈನ್, ನೀರಿನ ಪೈಪ್ ಲೈನ್ ಹೋಗುತ್ತೆ. ಹಾ ಹಾ. ಅದು ಬೋರ್ವೆಲ್ಗೆ ಕನೆಕ್ಟ್ ಐತೆ, ಅದು ಓಪನ್ ಆಗ್ಬಿಟ್ಟೈತೆ.
ಕ್ಲೋಸ್ ಮಾಡಿಸ್ತಾರೆ.
ಇನ್ನ ಪ್ರಸಿದ್ಧಿ ಸ್ಕೂಲ್.
ರಸ್ತೆಗೆ ಸಂಬಂಧಪಟ್ಟಂತ ಜಾಗ ಇದೆ. ನಾವೇನ್ ಅವರಿಗೆ ಪರ್ಮಿಷನ್ ತಗಂತೀವಿ ಅಂದ್ರೆ ಅಲ್ಲೇನ್ ಬಿಲ್ಡಿಂಗ್ ಕಟ್ತಾ ಇಲ್ಲ ಅಥವಾ ರಸ್ತೆನ ಅತಿಕ್ರಮಣ ಮಾಡ್ತಾ ಇಲ್ಲ. ನಾವು ಕೇವಲ ಪಿಲ್ಲರ್ ಹಾಕಿ ಶೆಲ್ಟರ್ ಮಾಡ್ತಾ ಇದೀವಿ ಅಷ್ಟೇ. ತೀರಾ ನಿಯಮ ಅಂತ ಹೋದ್ರೆ ಯಾವ ಒಂದು ಕೆಲಸವನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಒಂದು ಮುಖ್ಯಾಧಿಕಾರಿಗಳ ಗಮನ ತರ್ತಾ ಇದ್ದೀನಿ ನಾನು. ಯಾಕಂದ್ರೆ ತಾವು ನಿಯಮ ಅಲ್ಲಿ ಪತ್ರ ಬರಿತೀವಿ, ಇಲಾಖೆ ಪತ್ರ ಬರಿತೀವಿ ಅಂತಂದ್ರೆ ಇದು ಕೇವಲ ಪೇಪರ್ ಅಲ್ಲೇ ಉಳಿಯುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ಇದನ್ನ.
ಏನೋ ನಂಗೆ ಗೊತ್ತಿಲ್ಲ, ಸುಮ್ಮನೆ ಆಗಿದ್ದೀನಿ. ಅದ್ರ ಮೇಲೆ ಸಾರ್ವಜನಿಕವಾಗಿ ಎಲ್ಲರೂ ಅದು ಅಪ್ಲಿಕೇಶನ್ ಬರ್ದು ಕೊಟ್ಟಿದ್ರು. ಅದು ಎಲ್ಲಂದ್ರೆ ರಾಜಧಾನಿ ಸಂಧಿ ಇದೆಯಲ್ಲ, ಅಲ್ಲಿಂದ ಹಿಡಿದು ಪೂರ ಶೇಷಾದ್ರಿ ಆಡೋರ್ಗು ಗೌರ್ಮೆಂಟ್ ಜಾಗ ರೋಡೇ ಇತ್ತದು. ಅದು ನೀವು ಯಾವ ಪ್ರಭಾವದಿಂದ ಸುಮ್ಮನೆ ಇದ್ರು ನಮ್ಗೆ ಗೊತ್ತಿಲ್ಲ. ಬಟ್ ಇನ್ನೊಂದು ಸರಿ ಅಲ್ಲ, ಹತ್ತು ಸರಿ ಅಳತಿ ಮಾಡ್ರಿ, ಗೌರ್ಮೆಂಟ್ ಇಂದ ನಮ್ದು ಅಂತಂದ್ರೆ ಇದನ್ ಮಾಡ್ರಿ, ಆಯ್ತಾ? ಅದ್ರ ಬಗ್ಗೆ ಒಂದ್ ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ರಿ ಅದನ್ನ.
ಈಗಾಗಲೇ ಅದು ನೀವು ಇದನ್ನ ಅರ್ಜಿಯನ್ನು ಕೊಟ್ಟಿದ್ದೀರ ಅಂತ ಹೇಳಿದರೆ ಅದು ಯಾರ ಕಡೆ ಇದೆ ನೋಡ್ಕೊಂಡು
ಎಲ್ಲ ಫಾರ್ವರ್ಡ್ ಮಾಡಿದ್ದಾರೆ. ಆರ್ ಓ ಸರ್ಗೆ ಗೊತ್ತಿದೆ, ಇಂಜಿನಿಯರ್ ಸರ್ಗೆ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ.
ಅದು ವಿಚಾರ ನೋಡ್ಕೊಂಡು ನಾನು ಮುಂದಿನ ಸಭೆಯಲ್ಲಿ ಕ್ರಮ ವಹಿಸಕ್ಕೆ ವಿಚಾರ ಮಾಡ್ತೀನಿ.
ಸರಿ.
ಇಲ್ಲಿ ಪ್ರಭಾವ ಎಂಬುದೇನಿಲ್ಲ ಸಿಕ್ಕು. ಈ ಇಪ್ಪತ್ತ್ ಮೂರು ಪ್ಲಸ್ ಐದು ಇಪ್ಪತ್ತೆಂಟು ಸದಸ್ಯರ ಪ್ರಭಾವನೇ ಒಂದು ಪ್ರಭಾವ ನಮಗೆ. ಆ? ಬೇರೆ ಪ್ರಭಾವ ನಾವು ನೋ ರಾಜಕೀಯ ಹೊರಗಿನಿಂದ ಯಾರು ಪ್ರೆಷರ್ ಬಂದ್ರು ಕೂಡ ನಾವು ಯಾರು ಕೇರ್ ಮಾಡೋ ಅಂತಾರಲ್ಲ. ಅದು ಇಪ್ಪತ್ತು ಅದು ನೋಟಿಸ್ ಇನ್ನೊಮ್ಮೆ ಇಶ್ಯೂ ಮಾಡ್ರಿ. ನೋಟಿಸ್ ಇಶ್ಯೂ ಮಾಡಿ ಮುಂದಿನ ಕ್ರಮಕ್ಕೆ ಕೈಗೊಳ್ಳಿ. ಹ್ಮ್ ತಿಂಗಳಲ್ಲಿ ಇಬ್ಬರು ತೀರ್ಕೊಂಡ್ರು, ನಮ್ಮ ಮಾವರು ತೀರ್ಕೊಂಡ್ರು, ನಮ್ಮ ತಮ್ಮನ ಮಿಸಸ್ ತೀರ್ಕೊಂಡ್ರು. ಹಂಗಾಗಿ ಫೆಬ್ರವರಿ ತಿಂಗಳಲ್ಲಿ ಜನರಲ್ ಬಾಡಿ ಮೀಟಿಂಗ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ಸಿ ಒ ಸಾಹೇಬ್ರ ಹತ್ರ ಮಾತಾಡಿದ್ದೀವಿ. ಅತಿ ಶೀಘ್ರದಲ್ಲಿ ಒಂದು G B general body meeting, budget ಎರಡು ಒಂದೇ ಡೇಟ್ ಕೊಟ್ಬಿಟ್ರಿ ಮಾಡೋಣ ಅಂತ ಹೇಳಿದ್ವಿ. ಅದಕ್ಕೆ ಸ್ವಲ್ಪ ತಡ ಐತೆ, ಕ್ಷಮೆ ಇರಲಿ.
ಅಂದ್ರೆ ಕಚ್ಚಾ ರಸ್ತೆ ಬೇಕಂದ್ರೆ ಕಚ್ಚಾ ರಸ್ತೆ ಮಾಡ್ಕೊಡೋದು ಅವ್ರಿಗೆ. ಅವ್ರಿಗೆ ಏನು ಅನುಕೂಲ ಐತಲ್ಲ, ಸೌಲಭ್ಯ ಒದಗಿಸೋದು ನಮ್ಮ ಕೆಲಸ. ಹಾ, ಅದನ್ನ ಅಲ್ಲಿ ಅವ್ರಿಗೇನು ಸಮಸ್ಯೆ ಆತಂದ್ರೆ ಅವ್ರ ರೇಟಿಂಗ್ ಅಲ್ಲಿ ತಗೊಂಡು ಆ ವಾರ್ಡ್ ಸದಸ್ಯರಿದ್ದಾರೆ, ಅವರು ಕರ್ಕೊಂಡು ಹೋಗೋಣ ಅಲ್ಲಿ. ಫಸ್ಟ್ ನೀವು ವಾರ್ಡ್ ಸದಸ್ಯರನ್ನ ಅಲ್ಲಿ ಇದು ಮಾಡ್ಕೊಳ್ರಿ, ಇನ್ವಾಲ್ವ್ ಮಾಡ್ಕೊಳ್ರಿ. ಅವರು ನಮ್ಮ ಕಡೆ ಹೇಳಿಲ್ಲ ಅಂತಂದ್ರೆ ಅವರು ಒಂದು ಇದಕ್ಕೆ ಅವರು ಮಣಿತಾರೆ. ಯಾಕಂದ್ರೆ ಅವ್ರಿಗೆ ಸ- ಅಲ್ಲಿ ಸಾರ್ವಜನಿಕ ಅವ್ರು ಹೇಳಿದಾಗ ಅದಕ್ಕೆ ಕೆಲಸ ಕೇಳಿರ್ತಾರೆ. ಸುಮ್ ಸುಮ್ಮನೆ ಯಾರು ಅನ್ಕೋ ಕೆಲಸ ಕೆಲಸ ಸುಮ್ಮನೆ ಅಲ್ಲಿ ಬ್ಯಾಡ ಅಂದ್ರೆ ಯಾರು ಹಾಕೋದಿಲ್ಲ. ಅವ್ರಿಗೆ ಮೀಟಿಂಗ್ ಮುಗಿದ್ಮೇಲೆ ಅವ್ರು ಕನ್ಸಲ್ಟ್ ಮಾಡ್ಕೊಳ್ರಿ.
ಹಗರಿಬೊಮ್ಮನಹಳ್ಳಿ ಸುತ್ತಲೂ ಏನು ಮೂಲಭೂತ ಸೌಕರ್ಯ ಬೇಕು ಅದ್ರ ಬಗ್ಗೆ
ಸರ್, ಸ್ಪಷ್ಟವಾಗಿ ಹೇಳಿದ್ದೀನಿ ಸರ್, ಅಭಿವೃದ್ಧಿಗೋಸ್ಕರ ಏನಾದ್ರು ಅಷ್ಟೇ ಹೇಳ್ಬೇಕು. ಉಳ್ಕಿದನ್ನ ಚರ್ಚೆ ಮಾಡಕ ಸಭೆಗಳ ಮಾಡ್ತೀವಿ. ಆ ಸಭೆಯಾಗ ಚರ್ಚೆ ಮಾಡಿದ್ರೆ ಮತ್ತೆ ನೀವು ಅದನ್ನೇ ಮಾಡ್ತಾ ಇದ್ದೀರಿ.
ಅದೇ ಅದೇ
ನಾವು ಮಧ್ಯದಲ್ಲಿ ಬಾಯಿ ಹಾಕಿ ನಿಮ್ಗೆ ಕುದಿಸಿದ್ರೆ ನಮಗೆ ಅಗೌರವ ಕೊಟ್ಟಂಗಾಗತ್ತೆ ಅಂತೇಳಿ ನಾನು ಸುಮ್ಮನೆ ಇದ್ದೀನಿ ಅಷ್ಟೇ ಸರ್.
ಹಗರಿಬೊಮ್ಮನಹಳ್ಳಿಗೆ ಮೂಲಭೂತವಾಗಿ ಏನ್ ಬೇಕು ಸಾರ್ವಜನಿಕವಾಗಿ, ಆಮೇಲೆ ಸಂಘ ಸಂಸ್ಥೆಗಳಿಂದ ಸಾರ್ವಜನಿಕವಾಗಿ ಮನವಿ ಸಲಹೆಯನ್ನ ತಗೊಂಡಂತದ್ದೊಂದು. ಯಾಕಂದ್ರೆ ಪ್ರತಿ ಸಾಮಾನ್ಯ ಸಭೆಗೆ ಅವರಿಗೆ ಅಲೋ ಇರೋದಿಲ್ಲ. ಆದ್ರಿಂದ ಈ ಪೂರ್ವ ಸಭೆಯಲ್ಲಿ ಅವ್ರಿಗೆ ಅಲೋ ಇರುತ್ತೆ, ಅವ್ರ ಮೊದಲು ಗಮನಕ್ಕೆ ತಗೋಬೇಕು. ಅದಾದ ನಂತರ ಹಗರಿಬೊಮ್ಮನಹಳ್ಳಿಗೆ ಏನ್ ಬೇಕು?
ಅದಕ್ಕೆ ಸಲಹೆ ಸೂಚನೆಗಳು ಕೊಡ್ರಿ ಅಂದ್ರಿ.
ಸಿ ಸಿ ಕ್ಯಾಮ್ರಾವನ್ನ ಮೊನ್ನೆ ಎರಡು ಮನೆ ಕಳತನ ಆಗಿದಾವೆ. ಸಿ ಸಿ ಕ್ಯಾಮ್ರಾ ಹತ್ತು ವರ್ಷದಿಂದ ಹೇಳ್ತಾ ಇದೀವಿ. ಸಿ ಸಿ ಕ್ಯಾಮ್ರಾ ಗ್ರಾಂಟ್ ಹಾಕ್ತಾರೆ, ಮತ್ತೆ ಚೇಂಜ್ ಆಫ್ ವರ್ಕ್ ಮಾಡಿ ಚೇಂಜ್ ಮಾಡ್ತಾರೆ ಸಿ ಸಿ ಕ್ಯಾಮ್ರಾದೊಂದು. ಆಮೇಲೆ ಮೇನ್ ಚರಂಡಿ ಅನ್ನೋದು ಇಲ್ಲೇ ಇಲ್ಲ ಹಗರಿಬೊಮ್ಮನಹಳ್ಳಿಗೆ. ಎಲ್ಲ ವಾರ್ಡ್ಲಿಂದ ಬರಂತ ನೀರು ಊರ್ ಹೊರಗಡೆ ಸಾಗಿಸೋದಕ್ಕೆ ಮೇನ್ ಚರಂಡಿ ಇಲ್ಲ. ಅದು ಎಲ್ಲಿದೆ ಅನ್ನೋದನ್ನ ಸ್ಪಷ್ಟವಾಗಿ ಗಮನಿಸಿ ಅದೊಂದು ಮಾಡ್ರಿ. ಆಮೇಲೆ ತರಕಾರಿ ರಾಜಕಾಲುವೆ, ತರಕಾರಿ ಮಾರ್ಕೆಟ್ ಗೊಂದಲ ಇದೆ.
ರಾಜಕಾಲುವೆಗಳು.
ಅದನ್ನ ಮುಂದಿನ ಸಾಮಾನ್ಯ ಸಭೆಯಲ್ಲಿ ನಾವೆಲ್ಲರೂ ಕೂತ್ಕೊಂಡು ಒಂದು ಚರ್ಚೆ ಮಾಡೋಣ. ಅದಕ್ಕೊಂದು ಸಪರೇಟ್ ಆಗಿ ಒಂದು ಅನುದಾನ ಕೊಡೋದಂತ ಒಂದು ಚರ್ಚೆ ಆಗ್ಲಿ. ಆಮೇಲೆ ನವೀನ್ ಅವ್ರು ಹೇಳ್ದಂಗೆ ಮೇನ್ ಬಜಾರಲ್ಲಿ ಬ್ಯಾರಿಕೇಡ್ ಹಾಕಿ ಸುಂದರವಾಗಿ ಕಾಣುವಂತದ್ದೊಂದು, ಅದು ಒಂದು ಆ ರೀತಿ ಚರ್ಚೆಗಳಾದ್ರೆ ಒಳ್ಳೇದನ್ನೋದಿಷ್ಟ.
ಏನಾಯ್ತು ಎಲ್ಲ
ಸರ್, ನೀವು ಕನ್ಫ್ಯೂಸ್ ಆಗ್ತದ್ರಿ, ನಾನು ಲೆಕ್ಕ ಕೇಳ್ತಾ ಇಲ್ಲ.
ಇದರಲ್ಲಿ ಸಲಹೆ ಸೂಚನೆ ಮಾತ್ರ ಕೊಡಿ ಸರ್.
ಇದು ಮುಂದೆ ಬರ್ತಾ ಇದು ಮುಂದೆ ಬರ್ತಕ್ಕಂತ ಹಣಕಾಸಿನ ವಿವರ ಹೇಳಿದಿರಿ, ಹೌದಾ?
ನೀವು ಅದೇ
ಹೋದ ಸಲ ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಂದು ಅದು ಇದೇ ರೀತಿ ಇರುತ್ತೆ. ಅದ್ರದ್ದು ಏನಾದ್ರು ನಮ್ಗೆ ಏನಾದ್ರು ಸಿಗುತ್ತಾ?
ಅದೇ ನೆಕ್ಸ್ಟ್ ಇದರಲ್ಲಿ ನಾವು ಮೀಟಿಂಗ್ ಅಲ್ಲಿ ನಿಮಗೆ ವಿವರವಾಗಿ ಕೊಡ್ತೀವಿ, ಪರ್ಟಿಕ್ಯುಲರ್ ಆಗಿ ಅದು ಕೊಡ್ತೀವಿ ಹಿಂದಿನ ಸಭೆ.
ಎಲ್ಲ ಪರ್ಟಿಕ್ಯುಲರ್ ಎಲ್ಲ ಎಲ್ಲ ಎಲ್ಲ
ಯಾಕಂದ್ರೆ ಈಗೆಲ್ಲ ಇದ್ರ ಮುಂದೆ ಅದು ಇದು ವಿಸ್ತಾರ ಮಾಡೋದು.
ಆಯಾ ಬಜೆಟ್ ಅಲ್ಲಿ ಬರುತ್ತಲ್ಲ, ಅದರಲ್ಲಿ ಕೊಡ್ತಾರೆ.
ಟ್ಯಾಕ್ಸ್ ಯಾವಾಗ ಬೇಕು ಯಾವಾಗ ರೈಸ್ ಮಾಡ್ಬೋದಾ?
ಯಾವಾಗ ಬೇಕು ಯಾವಾಗಲ್ಲ, ಇಲ್ಲ ಇಲ್ಲ ಯಾವಾಗ ಅಂತಲ್ಲ, ಅದನ್ನ ನ- ಸಭೆ ನಿರೀಕ್ಷಣೆ ಮೇರೆಗೆ ತಗೊಂಡು ನೆಕ್ಸ್ಟ್ ನಿಮ್ಮ ಇದು ಬಾಡಿಗೆಲ್ಲ ಇಟ್ಕೊಂಡಿರ್ತೀವಿ ನಾವು.
ಅಲ್ಲಲ್ಲ, ನೀವು ಹೇಳಕತ್ತೀರಿ ಈಗ. ಹಾ ಹ್ಮ್ ಅದೇ ನಾನೇನ್ ಹೇಳ್ತಂದ್ರೆ, ಒಂದು ಸಭೆ ಪೂರ್ವ ಸಭೆ ಕರೆದಿರ್ತೀರಲ್ಲ, ನಮಗೊಂದು ಮಾಹಿತಿ ಏನಂತ ಹೇಳಿದ್ರೆ ತರ್ಟಿ ಫಾರ್ಟಿ ಟೈಟ್ಗೆ ನೀವು ಟ್ಯಾಕ್ಸ್ ಎಷ್ಟು ಫಿಕ್ಸ್ ಮಾಡಿದ್ರಿ, ಹಿಂದೆ ಎಷ್ಟಿತ್ತು, ಈಗ ಏನಾದ್ರೂ ಅದ್ರ ಬಗ್ಗೆ ಚರ್ಚೆ ಏನಾದ್ರೂ ಇದೇನಾ ಅಂತ ಕೇಳೋದು.
ಇದರಲ್ಲಿ ಬರುದಿಲ್ಲ ಸರ್. ಈಗಾಗಲೇ ಸರ್ಕಾರದ ಗೈಡ್ಲೈನ್ಸ್ ಇದೆ, ಎಷ್ಟು ಸ್ಕ್ವೇರ್ ಫೀಟ್ಗೆ ಎಷ್ಟು ತಗೋಬೇಕು, ವಾಣಿಜ್ಯಕ್ಕೆ ಎಷ್ಟು, ರೆಸಿಡೆನ್ಸಿಯಲ್ ಎಷ್ಟು, ಕಮರ್ಷಿಯಲ್ ನಾವು ತಗೋಬೇಕಂತ.
ಅಂದ್ರೆ ಬಾಡಿಯಲ್ಲೇ ಚರ್ಚೆ ಮಾಡಿ ರೈಸ್ ಮಾಡೋದಿರ್ಬೋದು, ಕಡಿಮೆ ಮಾಡೋದಿರ್ಬೋದು, ಈಗ ಬಾಡಿ ಸುಪ್ರೀಂ ಅಂತ ಹೇಳ್ತಾ ಇದ್ದಾರೆ.
ಹೌದು, ಅದರಲ್ಲಿ ನಾವು ಅದನ್ನ ಇಷ್ಟು ಪರ್ಸೆಂಟ್ ಏರ್ಸ್ಕೋಬಹುದು, ಅದರಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಳಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ಹಾ ಹಾ
ಅದ್ರ ಪ್ರಕಾರ ನಾವು ಅವ್ರಿಗೆ ಫಿಕ್ಸ್ ಮಾಡ್ಕೋಬೇಕು. ಅದರಲ್ಲಿ ಈ ಬಜೆಟ್ ಅಲ್ಲಿ ಯಾವುದು ಅದನ್ನ ಆ ತರ ಯಾವುದು ವಿಷಯಗಳು ಯಾವುದು ಬರೋದಿಲ್ಲ.
ಸರಿ.
ಒಂದೇ ಅಭಿಪ್ರಾಯ ಏನಪ್ಪಾ ಅಂದರೆ, ಬಿಸಿಲುಗಾಲ ಜಾಸ್ತಿ ಆಗಿರೋದ್ರಿಂದ ಪುರಸಭೆಯಿಂದ ಎಲ್ಲೆಲ್ಲಿ ಅವಶ್ಯಕತೆ ಅನಿಸುತ್ತೆ ಅಲ್ಲಿ ಸ್ವಲ್ಪ ನೆರಳಿನ ವ್ಯವಸ್ಥೆ, ಅದರ ಜೊತೆಗೆ ಈ ನೀರಿನ ಅರವಟ್ಟಿಗೆಗಳನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಒಂದು ಆಗಲಿ ಅಂತಕ್ಕಂಥದ್ದು ನನ್ನೊಂದು ಮನವಿ ಇದೆ. ಅದಕ್ಕೆ ತಾವು ಸಹಕರಿಸಬೇಕು.
ಆ ಪ್ರಕಾರ ನೀವು ಸಾರ್ವಜನಿಕವಾಗಿ ಉದ್ದೇಶಕ್ಕೆ ಈ ಪಾರ್ಕ್ ಅಭಿವೃದ್ಧಿ ಪಡಿಸೋದಾಗ್ಲಿ, ಕುಡಿಯುವ ನೀರಿಗೆ ಬೇಸಿಗೆ ಕಾಲ ಬಂತು ಸ್ವಲ್ಪ ಅದಕ್ಕೆ ಆದ್ಯತೆಯನ್ನ ಕೊಟ್ಟು, ಮಳೆಗಾಲದಲ್ಲಿ ಮುಂಚಿತವಾಗಿ ನಾವು ಜಾಸ್ತಿ ಫ್ಲಡ್ ಅಂತ ಏನಾರ ಆದ್ವು ಅಂದ್ರೆ ಅದಕ್ಕೆ ಮುಂಜಾಗ್ರತೆ ಕ್ರಮವಾಗಿ ನಾವೇನಾದ್ರೂ ಇಟ್ಕೋಬೇಕಂತಂದ್ರೆ ಅವು ಸಲಹೆ ಯಾರಾದ್ರೂ ಸಲಹೆ ಕೊಟ್ರೆ ಅವನ್ನೆಲ್ಲ ನಾವು ಇದು ಮಾಡ್ಕೊಂತೀವಿ. ನೆಕ್ಸ್ಟ್ ಸಭೆಯನ್ನ ಇದೇ ತಿಂಗಳಲ್ಲಿ ನಾವು ಸಾಮಾನ್ಯ ಸಭೆಯನ್ನು ಇದೇ ತಿಂಗಳಲ್ಲಿ ಮಾಡ್ಬೇಕಂತ ಒಂದು ಅಧ್ಯಕ್ಷರಲ್ಲಿ ಕೇಳ್ಕೊಂಡಿದ್ದೀನಿ ಈಗಾಗಲೇ. ಅವರೊಂದು ಈ ಸಭೆ ಮುಗಿದ ನಂತರ ಅತಿ ತುರ್ತಾಗಿ ನಾವು ಎಲ್ಲ ಈ ಸಲಹೆ ಸೂಚನೆಗಳನ್ನ ಕ್ರೋಢೀಕರಣ ಮಾಡಿ ಈ ನಿಮ್ ಜೊತೆ ಎಲ್ಲ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಅದನ್ನ ಇದೇ ತಿಂಗಳ ಬಜೆಟ್ ಮತ್ತು ಸಾಮಾನ್ಯ ಸಭೆ ಎರಡನ್ನೂ ಮಾಡ್ಬೇಕಂತಂದು ನಾನು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅದನ್ನ ಡೇಟ್ ಕೊಟ್ರ ಅಂದ್ರೆ ಅಧ್ಯಕ್ಷರು ಮತ್ತೆ ನೀವೆಲ್ಲ ಸದಸ್ಯರು ಸಹಕಾರ ಕೊಟ್ಟಲ್ಲಿ ನಾವೆಲ್ಲ.
ಸಭೆ ಅಂತ ಅನ್ಸ್ಕೊಂತಿಲ್ಲ. ಹಾಗಾಗಿ ನಾನು ಈ ಸಭೆಯನ್ನು ನಿರ್ಗಮಿಸ್ತಾ ಇದ್ದೀನಿ. ತಮ್ಮೆಲ್ಲರಲ್ಲಿ ಕ್ಷಮೆಯನ್ನು ಕೇಳ್ತಾ ಇದ್ದೀನಿ.